Suddi three, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ಆದಿಚುಂಚನಗಿರಿ ಭೈರವೈಕ್ಯ ಶ್ರೀ ಶ್ರೀ ಡಾಕ್ಟರ್ ಬಾಲಗಂಗಾಧರನಾಥ ಸ್ವಾಮೀಜಿಯವರ ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನು ಪ್ರತಿ ವರ್ಷ ಮಕರ ಜ್ಯೋತಿ ಸಂಕ್ರಾಂತಿ ಹಬ್ಬದಂದು ನಾಗಮಂಗಲ ತಾಲೂಕಿನ ತುಪ್ಪದಮಡು ಗ್ರಾಮದ ವಿವಿಧ ಸಮುದಾಯಗಳು ಒಗ್ಗೂಡಿ ಸಂಭ್ರಮದಿಂದ ಆಚರಿಸುತ್ತಾರೆ. ಅದೇ ರೀತಿ ಶ್ರೀ ಬಾಲಗಂಗಾಧರನಾಥ ಸ್ವಾಮೀಜಿಯವರ ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನು ಇಂದು ಅದ್ಧೂರಿಯಾಗಿ ನೆರವೇರಿಸಿದ್ದಾರೆ. ಶ್ರೀ ಶ್ರೀ ಡಾಕ್ಟರ್ ಬಾಲಗಂಗಾಧರನಾಥ ಸ್ವಾಮೀಜಿಯವರ ಹನ್ನೆರಡನೇ ಪುಣ್ಯಸ್ಮರಣೆಯ ಅಂಗವಾಗಿ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನು ಸಲ್ಲಿಸಿದರು. ನಂತರ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯನ್ನು ನಡೆಸಿ ಗ್ರಾಮದ ಮಹಿಳೆಯರು ತಂಬಿಟ್ಟು ಆರತಿಯ ಮೂಲಕ ಪರಮ ಪೂಜ್ಯರಿಗೆ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಿದರು. ವೇದಿಕೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ತುಪ್ಪದಮಡು ಗ್ರಾಮದ ಮುಖಂಡರಾದ ಮಲ್ಲಿಕಾರ್ಜುನ್ ಮಾತನಾಡಿ, ಆದಿಚುಂಚನಗಿರಿ ಕ್ಷೇತ್ರದ ಭೈರವೈಕ್ಯ ಪರಮಪೂಜ್ಯ ಶ್ರೀ ಶ್ರೀ ಬಾಲಗಂಗಾಧರನಾಥ ಸ್ವಾಮೀಜಿಯವರಿಗೆ ಗ್ರಾಮದ ಜನತೆಯ ಮೇಲೆ ತುಂಬ ಪ್ರೀತಿ. ಅವರು ಭೈರವೈಕ್ಯವಾದ ನಂತರ ಎಲ್ಲ ಸಮುದಾಯವೂ ಸೇರಿಕೊಂಡು ಅವರ ನೆನಪಿಗಾಗಿ ಈ ಕಾರ್ಯಕ್ರಮವನ್ನು ನಡೆಸಿಕೊಂಡು ಬಂದಿದ್ದೇವೆ. ಅವರ ಸೇವೆ ಎಲ್ಲ ಸಮಾಜಕ್ಕೂ ಕೂಡ ಸಲ್ಲುತ್ತದೆ. ಅವರನ್ನು ನೆನಪಿಸಿಕೊಳ್ಳಬೇಕು, ಅದು ನಮ್ಮ ಸೌಭಾಗ್ಯವೇ ಸರಿ ಎಂದರು.
ಪರಮಪೂಜ್ಯ ಜಗದ್ಗುರು ಶ್ರೀ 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 ಭೈರವೈಕ್ಯ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ಪುಣ್ಯಾರಾಧನಾ ಕಾರ್ಯಕ್ರಮವನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಸಂಕ್ರಾಂತಿಯ ಮಹಾಸುದಿನದಂದು ನಮ್ಮ ತುಪ್ಪದಮಡು ಗ್ರಾಮದಲ್ಲಿ ಆಚರಣೆ ಮಾಡುತ್ತಾ ಬಂದಿರ್ತೇವೆ. ಕಾರಣ, ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತನೇ ಇಸ್ವಿಯಲ್ಲಿ ಪರಮಪೂಜ್ಯ ಜಗದ್ಗುರು ಶ್ರೀ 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 ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರು ಈ ಗ್ರಾಮಕ್ಕೆ ಆಗಮಿಸಿರ್ತಾರೆ. ಅಂದಿನಿಂದ ಇಂದಿನವರೆಗೂ ಸುಧಾ ಭಕ್ತಾದಿಗಳು ಅವರ ಮೇಲೆ ಅಪಾರವಾದ ಪ್ರೀತಿಯನ್ನು ಇಟ್ಕೊಂಡಿರ್ತಾರೆ. ಆ ಪ್ರೀತಿಯ ಸಂಕೇತವಾಗಿ ಪ್ರತಿ ಮಾಹೆ ಪ್ರತಿ ವರ್ಷ ಅವರ ಪುಣ್ಯಾರಾಧನಾ ಕಾರ್ಯಕ್ರಮವನ್ನು ಅದ್ಧೂರಿಯಿಂದ ಈ ಗ್ರಾಮದಲ್ಲಿ ನೆರವೇರಿಸಿಕೊಂಡು ಬರ್ತಾ ಇದ್ದೀವಿ. ಅದು ಅಲ್ಲದೆ ಮಹಿಳೆಯರು ತಂಬಿಟ್ಟಿನ ಆರತಿಯೊಂದಿಗೆ ಊರಿನ ರಂಗದಟ್ಟಿಯಿಂದ ಮೆರವಣಿಗೆ ಬಂದು ಈ ಒಂದು ಚುಂಚನಗಿರಿ ಬಾಲಗಂಗಾಧರನಾಥ ಸ್ವಾಮೀಜಿಯವರ ಕಟೌಟಿನ ಬಳಿ ಬಂದು ಪುಷ್ಪಾರ್ಚನೆ ಮಾಡಿ ಗಣ್ಯರಿಂದ ಹಾಗೂ ಎಲ್ಲರೂ ಸೇರಿ ಪ್ರಸಾದ ವಿನಿಯೋಗ ಮಾಡಿ ಅದ್ಧೂರಿಯಾಗಿ ಈ ಒಂದು ಪುಣ್ಯಾರಾಧನಾ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಗಂಗಾಧರ ಮಹಾಸ್ವಾಮೀಜಿಯವರು ಹದಿಮೂರನೇ ತಾರೀಕು ದೈವಾಧೀನ ಆಗ್ತಾರೆ.
ನಾವು ಸಂಕ್ರಾಂತಿ ದಿನ ಯಾಕೆ ಇಟ್ಕೊಂಡ್ವಿ ಅಂದರೆ, ಆ ದಿನ ನಮ್ಮಲ್ಲಿರುವಂಥ ಹೊರಗಡೆ ಇರುವಂಥ ಗ್ರಾಮದ ಭಕ್ತಾದಿಗಳೆಲ್ಲ ಹಬ್ಬದ ದಿನ ಈ ಊರಿಗೆ ಬರ್ತಾರೆ. ಎಲ್ಲ ಯುವಕ ಮಿತ್ರರು ಸದಾ ಸೇರ್ತಾರೆ ಮತ್ತು ನೆಂಟರಿಷ್ಟರು, ಬಂಧು ಭಕ್ತರು ಮತ್ತು ಸ್ವಾಮಿಯ ಮಠದ ಭಕ್ತರೆಲ್ಲರೂ, ಈ ಗ್ರಾಮದ ಮಠದ ಭಕ್ತರೆಲ್ಲರೂ ಈ ದಿವಸ ಈ ಗ್ರಾಮಕ್ಕೆ ಬರ್ತಾರೆ. ಆ ಒಂದು ಉದ್ದೇಶದಿಂದ ಈ ಈ ದಿವಸದಂದೇ ನಾವು ಒಂದು ಪುಣ್ಯಾರಾಧನಾ ಕಾರ್ಯಕ್ರಮನ ಕೈಗೊಳ್ತಾ ಇದ್ದೀವಿ. ಇನ್ನು.
ಆದಿಚುಂಚನಗಿರಿಯ ಹೇಮಗಿರಿ ಶಾಖಾ ಮಠದ ಆಡಳಿತಾಧಿಕಾರಿ ರಾಮಕೃಷ್ಣೇಗೌಡ ಮಾತನಾಡಿ, ಯಾರೂ ಕೂಡ ಊಹಿಸದ ರೀತಿಯಲ್ಲಿ ಆದಿಚುಂಚನಗಿರಿ ಕ್ಷೇತ್ರವನ್ನು ಪ್ರಪಂಚ ವ್ಯಾಪ್ತಿಯಲ್ಲಿ ಸ್ಥಾಪನೆ ಮಾಡುವಲ್ಲಿ ಪರಮಪೂಜ್ಯರ ಅಗಾಧವಾದ ಶಕ್ತಿ ಅಡಗಿದೆ. ಬರೀ ಜೋಳಿಗೆಯಲ್ಲಿ ಇದ್ದಂತಹ ಮಠವನ್ನು ಸಮೃದ್ಧಿಪಡಿಸಿ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ವಿದ್ಯಾದಾನ ನೀಡುವ ಮೂಲಕ ಅನ್ನದಾನಕ್ಕೆ ಅಂಕಿತವನ್ನು ಹಾಕಿದ ಆದಿಪುರುಷ ಇವರನ್ನ ಒಂದು ಸಣ್ಣ ಹಳ್ಳಿಯಲ್ಲಿ ತುಪ್ಪದಮಡು ಗ್ರಾಮದಲ್ಲಿ ನೆನಪು ಮಾಡಿಕೊಳ್ಳುತ್ತಿದೆ ಎಂದರೆ ಅವರ ಸೇವೆಯನ್ನು ಎಲ್ಲರೂ ಕೂಡ ಮನಗಾಣಬೇಕಿದೆ. ಈ ದಿನ ಪ್ರಪಂಚದ ದಿಕ್ಕು ದಿಕ್ಕುಗಳಲ್ಲಿ ಆದಿಚುಂಚನಗಿರಿ ಕ್ಷೇತ್ರ ತನ್ನ ಪತಾಕೆಯನ್ನು ಹಾರಿಸಿದೆ ಎಂದರೆ ಅದಕ್ಕೆ ಕಾರಣ ನಮ್ಮೆಲ್ಲರ ದೈವ ಬಾಲಗಂಗಾಧರನಾಥ ಸ್ವಾಮೀಜಿಗಳು ಎಂದು ತಿಳಿಸಿದರು.
ಎಂತಹ ಲಕ್ಷ್ಮಿ ಪುತ್ರನ ಗೊತ್ತಿಲ್ಲ. ಕೃಷ್ಣ ಹೇಳ್ತಾರೆ, ಮುಟ್ಟಿದ್ದ ಲಕ್ಷ್ಮಿ ಅವ್ರಿಗೆ. ಕಾಲಭೈರೇಶ್ವರ ದೇವಸ್ಥಾನ ಕಟ್ಟಬೇಕು, ಗುರುಗಳು ಮನಸ್ಸು ಮಾಡಿದ್ರು, ಸಂಕಲ್ಪ ಮಾಡಿದ್ರು. ನಾವು ಅಕೌಂಟಲ್ಲಿ ನೋಡ್ತೀವಿ, ಎಪ್ಪತ್ತಾರು ಸಾವಿರ ರೂಪಾಯಿ ದುಡ್ಡಿದೆ ಅಕೌಂಟಲ್ಲಿ, ಎಪ್ಪತ್ತಾರು ಸಾವಿರ ಇದೆ. ನಾನು ಸುಮ್ಮನೆ ತಮಾಷೆ ಅಂದೆ ಸ್ವಾಮೀಜಿ, ಸ್ವಾಮೀಜಿ ಅಕೌಂಟಲ್ಲಿ ದುಡ್ಡಿಲ್ಲ, ನಿಮ್ಮ ಮನೆಯಿಂದ ಕೊಟ್ಟಿಯಾ? ಬೈರು ಬೇಕಾ ದೇವಸ್ಥಾನ ಕಟ್ಸ್ಕೊಂಡು ಅಂದ್ರೆ ಬೈರೋ ತಗತ ಹೋಗೋ ನೀನು ಕೆಲಸ ಮಾಡುವಂತೆ. ಅದು ಹಾಗೆ ಬಂತು, ನೂರು ಕೋಟಿ ಆಯ್ತು. ಇನ್ನು ಸಾಮಾನ್ಯನ? ಹಾಗಾಗಿ ಅಷ್ಟು ಸುಲಭದ ಕೆಲಸಗಳಲ್ಲ. ಯಾರಾದ್ರೂ ಒಬ್ಬೊಬ್ಬರು ಮಾತ್ರ ಅಂತ ಕೆಲಸಗಳನ್ನು ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಅವರ ನೆಲದಲ್ಲಿ, ಅವರ ಹೆಸರಲ್ಲಿ, ಅವರ ಧೂಳಿನಲ್ಲಿ ನಾವೆಲ್ಲ ದುಡಿಬೇಕೇ ವಿನ ಅಂತ ಕೆಲಸ ಮಾಡಿ ಬಹುಶಃ ಈಗಾಗಲೇ ಹೇಳಿದ್ರು, ಮುಂದಿನ ದಿನಗಳಲ್ಲಿ ಮಠಗಳಿನ್ನೂ ಪ್ರಬುದ್ಧ ಮಾತು ಬರ್ತಾ ಇದೆ ಅಂದ್ರೆ ಅದಕ್ಕೆ ಕಾರಣ ಗುರುಗಳು ಮಾಡಿದ್ದು ಮತ್ತು ಈಗಿನ ಸ್ವಾಮಿಗಳು ಅದನ್ನು ಚೆನ್ನಾಗಿ ನಿರ್ವಹಿಸುವಂಥದ್ದು. ಆ ಕೆಲಸ ಬಹುಶಃ ನಡೀತಾ ಇದೆ. ಆದ್ರೆ ನಿಮ್ಮೂರು ಇಂತಹ ಗುರುಗಳ ಸ್ಮರಣೆ ಮಾಡೋದ್ರ ಮುಖಾಂತರ ಗುರುಗಳಿಗೆ ಒಂದು ಭಕ್ತಿಯನ್ನು ಸಮರ್ಪಣೆ ಮಾಡ್ತೀರಲ್ಲ, ಇದಕ್ಕೆ ನಾವೇನ್ ಕೊಟ್ಟರು ಸಾಕು, ಎಷ್ಟು ಮಾತಾಡಿದ್ರು ಸಾಕು, ನಿಮ್ಮ ಬಗ್ಗೆ ಎಷ್ಟು ಒಳ್ಳೆಯ ಮಾತಾಡಿದ್ರು ಕೂಡ ನಮ್ಗೆ ಆ ಬಹಳ ಕಮ್ಮಿ ಆಗ್ತದೆ. ಯಾಕೆಂದ್ರೆ ಎಲ್ಲ ವರ್ಗದವರು ಇಲ್ಲಿದೆ. ಮಲ್ಲಿಕಣ್ಣ ಕೇಳಿದಾಗ ನಾನು ವಿಚಾರಿಸಿದಾಗ ಅವರು ನಿಂತು ಈ ಕೆಲಸ ಮಾಡ್ತಾರೆ ಇದ್ರೆ ನಾವೆಲ್ಲ ನಾಚಿಕೆ ಆಗ್ಬಿಡ್ಬೇಕು ಮತ್ತು ತಲೆ ತಗ್ಗಿಸ್ಕೋಬೇಕು. ಅಂತ ಕೆಲಸ ಇವತ್ತು ಬಹುಶಃ ಎಲ್ಲರನ್ನೂ ಕೂಡಿಸಿ ನಾನು ಈ ಕಾರ್ಯಕ್ರಮ ಮಾಡುವಾಗ ಗಮನಿಸಿದ ವಿಷಯಗಳು ಹೇಳ್ತದೆ, ಗ್ರಾಮದಲ್ಲಿ ಐಕ್ಯಮತ್ಯ ಹೆಂಗಿರ್ಬೇಕು ಅಂತ ಹೇಳಿದ್ರೆ ಎಲ್ಲರನ್ನೂ ದೊಡ್ಡ ಮನುಷ್ಯರ ಮಾಡಿ ನಾವು ಚಿಕ್ಕವರಾಗ್ಬೇಕು. ಆವಾಗ ಗ್ರಾಮ ಬೆಳೀತದೆ, ನಾವು ಕೂಡ ಬೆಳಿತೀವಿ.
ಕಾರ್ಯಕ್ರಮದಲ್ಲಿ H D Krishnegowda, D T Srinivasaiah, M Prasanna, Naraganahalli Anandappa, Tuppadamadu ಗ್ರಾಮದ ಹಿರಿಯರು, ಯುವ ಮುಖಂಡರು, ಗ್ರಾಮದ ಮುಖ್ಯಸ್ಥರು, ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಹಾಲು ಉತ್ಪಾದಕರ ಸಹಕಾರ ಸಂಘದ ಸದಸ್ಯರುಗಳು ಭಾಗವಹಿಸಿದ್ದರು.
Suddi three ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.